ಆ ತಾಯಿಯವರಿಗೂ ಕೂಡ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಈಗ ಹಲೋ, ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ನಡೆಸಿಕೊಟ್ಟಿರುವ ಶ್ರೀ ನೂರುದ್ದೀನ ಮುಲ್ಕಾ ಸಾಬ್ ನದಫ್ ಇವರಿಗೂ, ವೇದಿಕೆ ಮೇಲೆ ಇದ್ದ ಎಲ್ಲ ಪರಮ ಪೂಜ್ಯರಿಗೂ, ಎಲ್ಲ ಮಾನ್ಯರಿಗೂ ಧನ್ಯವಾದಗಳು. ಈಗ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದೀರಿ ಬಂಧುಗಳೇ, ಅದು ಕೊನೆಯ ಘಟ್ಟ ನೀವು ತಿಳ್ಕೊಂಡಿರ್ಬೇಕಾದ್ರ ಇನ್ನೂ ಒಂದು ವಿಶೇಷವಾದ ಕಾರ್ಯಕ್ರಮ ಅದು ನಮ್ಮೂರಲ್ಲಿ ನಡೆಸುವಂತ ಕಾರ್ಯಕ್ರಮ ಬಂಧುಗಳೇ, ಅದು ಪಾರಿವಾಳ ಹಾರಿಸುವುದು. ಆ ಮಾನ್ಯರಾದ ಶ್ರೀ ಹಜರತ ಹಜರತ್ ಅಲಿ ಮೌಲಾಲಿ ಅಲ್ಲಾಪುರ ಉಪಾಧ್ಯಕ್ಷರು ಗೃಹ ಎರಡು ಕಮಿಟಿ ಗೌರ್ಕೆ ಅವರು ಬಂದು ನಡೆಸಿಕೊಡ್ಬೇಕೆಂದು ಆ ಮಾನ್ಯರೆಲ್ಲ ವಿನಂತಿಸುತ್ತೇವೆ. ಹಲೋ, ಪಾರಿವಾಳ ಹಾರಿಸುವ ಕಾರ್ಯಕ್ರಮ ನಡೆಸಿಕೊಟ್ಟಿರುವ ಶ್ರೀ ಹಜರತ್ ಅಲಿ ಮೌಲಾಲಿ ಅಲ್ಲಾಪುರ ಉಪಾಧ್ಯಕ್ಷರು ಗಿರುವ ಎರಡು ಕಮಿಟಿ ಗೌರ್ಕೆ ಅವರಿಗೆ ಧನ್ಯವಾದಗಳು. ಈಗ ಎಲ್ಲರೂ ಕಾಯುತ್ತಿರುವ ಕೊನೆಯ ಘಟ್ಟ ಬಂಧುಗಳೇ, ಅದು ನಮ್ಮೂರಿನ ನಾಯಕರು, ಯುವಕರ ಕಣ್ಮಣಿ, ಯಾವತ್ತೂ ಕೂಡ ಧರ್ಮದ ಕಾರ್ಯದಲ್ಲಿ ಕೈ ಎತ್ತುವಂತ ಮೇಲ್ಗೈಯ ಕೊಡುಗೆ ದಾನಿಗಳಾದ ಶ್ರೀ ರಾಮಣ್ಣ ಚಂದಪ್ಪ ಜಮದಾರ್ ಕೋಲಿ ಸಮಾಜ ಯುವ ಮುಖಂಡರು ಈಗಾಗಲೇ ಬಂದು ಉದ್ಘಾಟನಾ ಕಾರ್ಯಕ್ರಮ ನಡೆಸ್ತಾ ಕೊಡುತ್ತಾ ಇದ್ದಾರೆ.
ಹಲೋ, ಉದ್ಘಾಟನಾ ಕಾರ್ಯಕ್ರಮ ನಡೆಸಿಕೊಟ್ಟಿರುವ ರಾಮಣ್ಣ ಚಂದಪ್ಪ ಜಮದಾರ್ ಕೋಲಿ ಸಮಾಜ ಯುವ ಮುಖಂಡರವರಿಗೆ ಧನ್ಯವಾದಗಳು. ಈಗ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಈಗ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಶ್ರೀ ಹಜರತ್ ದಾವಲ್ ಮಲ್ಲಿಕ ಮಲ್ಲಯ್ಯ ಮುತ್ಯ ದಾಸೋಹ ಆಶ್ರಮ ಅಫ್ಜಲ್ಪುರಿ ಅವರಿಗೆ ಮನ್ಸೂರ್ ಪಟೇಲ್ ಪೊಲೀಸ್ ಪಾಟೀಲ್ ಅವರು ನಡೆಸಿಕೊಡಬೇಕೆಂದು ಆ ಮಾನ್ಯರಲ್ಲಿ ವಿನಂತಿಸುತ್ತೇವೆ. ಹಲೋ, ಇವತ್ತಿನ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀ ಹಜರತ್ ದಾವಲ್ ಮಲ್ಲಿಕ ಮಲ್ಲಯ್ಯ ಮುತ್ಯ ದಾಸೋಹ ಆಶ್ರಮ ಅಫ್ಜಲ್ಪುರಿ ಅವರಿಗೆ ಸನ್ಮಾನವನ್ನು ಸನ್ಮಾನಿಸಿದ ಮನ್ಸೂರ್ ಪಟೇಲ್ ಪೊಲೀಸ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಈಗ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ರೇವಣಸಿದ್ದ ಮುತ್ಯ ಮುಳ್ಳಿಮನೆಯವರಿಗೆ ಶಿವಾನಂದ ಸುಲ್ತಾನ್ಪುರ್ ಕರಸ್ಗಿ ಅವರು ನಡೆಸಿಕೊಡಬೇಕೆಂದು ಆ ಮಾನ್ಯರಲ್ಲಿ ವಿನಂತಿಸುತ್ತೇವೆ. ಶಿವಾನಂದ ಸುಲ್ತಾನ್ಪುರ್ ಕರಸ್ಗಿ ರೇವಣಸಿದ್ದ ಮುತ್ಯ ಪೂಜಾರಿ ಅವರಿಗೆ ಬಂದು ಸನ್ಮಾನ ಮಾಡಬೇಕು.
ಬಂದನಾಗಿ ಬಂದ ಜಗತ್ತು ಆನಂದದ ಗುರು ಪರಂಪರೆಯ ಬೆಳಗಲು ಬಂದನಾಗಿ
ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ ಶರಣ ಮುತ್ಯ ಗುಂಪ ಅವರ ಪರವಾಗಿ
ಗುರು ಪರಂಪರೆಯ ಬೆಳಗಲು ಬಂದ ರೇವಯ್ಯ ಸಿದ್ಧಮನ ಧರ್ಮದಲ್ಲಿ ಬಂದ ರೇವಯ್ಯ ಸಿದ್ಧಮನ ಧರ್ಮದಲ್ಲಿ ಬಂದ ಗಾನ ಸುಧೆ ನೀಡಲು ನೀಡಲು ಕಾನಂದ.
ಧನ್ಯವಾದಗಳು ಶರಣ ಮುತ್ಯ ಗುಂಪಯ್ಯವರಿಗೆ. ಇವತ್ತಿನ ನಾಟಕದ ನೇತೃತ್ವ ವಹಿಸಿರುವ ಶ್ರೀ ಸೈಪನ್ ಸಮಿತಿ ಕರಸ್ಗಿ ದಾವಲ್ ಮಲಕ ದರ್ಗಾ ಗೌರ್ಕಿ ಅವರಿಗೆ ರಫೀಕ್ ನದಾಫ್ ಅವರು ಬಂದು ಸನ್ಮಾನ ಮಾಡಬೇಕೆಂದು ಆ ಮಾನ್ಯರಲ್ಲಿ ವಿನಂತಿಸುತ್ತೇವೆ.
ನಾನ ಎಂಬುದು ನಾನಲ್ಲ, ಈ ಮಾನಸ ಜನ್ಮವು ನಾನೆಲ್ಲ. ನಾರಾಯಣ ಸದಾಶಿವ.
ಸಂಗೀತದವರು ಸ್ವಲ್ಪ ಸೌಂಡ್ ಕಮ್ಮಿ ಇಡ್ರಿ. ರಫೀಕ್ ನದಪ್ ಅವರಿಗೆ ಧನ್ಯವಾದಗಳು. ಈಗ ಬೀರಪ್ಪ ಮುತ್ಯ ಅಳಗಿಯವರಿಗೆ ಸನ್ಮಾನ ಕಾರ್ಯಕ್ರಮ ಇರ್ತಾ ಇದೆ. ಶಕೀಲ್ ಬ್ಯಾಡಗಿ ಅವರು ಬಂದು ಸನ್ಮಾನ ಮಾಡಬೇಕೆಂದ ಮಾನ್ಯರಲ್ಲಿ ವಿನಂತಿಸುತ್ತೇವೆ.
ಹುಲಿಯ ವಾಹನದ ಬಾರ, ಹೊರಗ ಬಿಟ್ಟ ನನಬಾರ, ಶಿವಮೈ ಮೇಲಿಂದ.
ಶಕೀಲ್ ಬ್ಯಾಡಗಿ ಅವರಿಗೆ ಧನ್ಯವಾದಗಳು. ಇಂದಿನ ನಾಟಕವನ್ನು ಉದ್ಘಾಟಿಸಿರುವ ಶ್ರೀ ರಾಮಣ್ಣ ಚಂದಪ್ಪ ಜಮಾದಾರ್ ಕೋಲಿ ಸಮಾಜ ಯುವ ಮುಖಂಡರು ಗೌರ್ಕಿ ಅವರಿಗೆ ದರೆಪ್ಪ ಕಲ್ಯಾಣಿ ತೆಗ್ನೂರವರು ಬಂದು ಸನ್ಮಾನ ಮಾಡಬೇಕೆಂದ ಮಾನ್ಯರಲ್ಲಿ ವಿನಂತಿಸುತ್ತೇವೆ.
ಈ ಭೂಮಿ ಬಲ್ಲದ ಶಿವನೇ ಚಾಚಿತನು, ಈ ಬಾಳು ಸುಂದರ ನಗರಿ ನೀನಿದರ ಸ್ನೇಹಿತನು. ನಿರುತ್ತಾಗ ಬುಗರಿ ಆಟ
ದರೆಪ್ಪ ಕಲ್ಯಾಣಿ ತೆಗ್ನೂರವರಿಗೆ ಧನ್ಯವಾದಗಳು. ಇಂದಿನ ನಾಟಕದ ಅಧ್ಯಕ್ಷರಾದ ಶ್ರೀ ಮಕ್ಬುಲ್ ಸಾಬ ಖಾಜಾಬಾಯಿ ಬ್ಯಾಡಗಿ ಅವರಿಗೆ ಇಮಾಮ್ ಮುಲ್ಲಾ ಅವರು ಬಂದು ಸನ್ಮಾನ ಮಾಡಬೇಕೆಂದ ಮಾನ್ಯರಲ್ಲಿ ವಿನಂತಿಸುತ್ತೇವೆ.
ಮರಿಬೇಡ ಮರಿಬೇಡ ತಾಯಿಯ ಮುಖವ, ಪಡೆದವರೇ ದೈವಬಲ. ನಿಂತಾಗ ಬುಗರಿಯ ಆಟ.
ಹಲೋ, ನಾಟಕದ ಅಧ್ಯಕ್ಷರಾದ ಮಕ್ಬುಲ್ಲಾ ಖಾಜಾಬಾಯಿ ಬ್ಯಾಡ್ಗೆ, ಕಾರ್ಯದರ್ಶಿಗಳು ಅಂಜುಮನ ಇಸ್ಲಾಂ ಕಮಿಟಿ ಗೌರ್ಕೆ ಇವರಿಗೆ ಸನ್ಮಾನಿಸಿದ ಮುಲ್ಲಾ ಇವರಿಗೆ ಧನ್ಯವಾದಗಳು. ಇಂದಿನ ನಾಟಕದ ಉಪಾಧ್ಯಕ್ಷರಾದ ಬಾಬು ಹುಸೇನ್ ಸಾಬ್ ಆಳಂದ್ಕರ್ ಇವರಿಗೆ ನಮ್ಮೂರಿನ ಜಿಶನ್ ಪಟೇಲ್ ಅವರು ಬಂದು ಸನ್ಮಾನ ಮಾಡಬೇಕೆಂದು ಆ ಮನೆಯಲ್ಲಿ ವಿನಂತಿಸುತ್ತೇವೆ. ಜಿಶನ್ ಪಟೇಲ್.
ನಿಂತಾಗ ಬುಗರಿ ಆಟ ಜಾತಿಯ ನಿಂತಾಗ
ಧನ್ಯವಾದಗಳು ಜಿಶನ್ ಪಟೇಲ್ ಅವರಿಗೆ. ಇಂದಿನ ನಾಟಕದ ಗೌರವ ಅಧ್ಯಕ್ಷರಾದ ಶ್ರೀ ಅಕ್ರಾಮ್ ಜಾಫರ್ ಸಾಬ ನದಪ್ಪ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಗೌರ್ಕಿ ಇವರಿಗೆ ನಮ್ಮೂರಿನ ಸದ್ಭಕ್ತರ ಆತ್ಮೀಯರಾದ ಲಕ್ಷ್ಮೀಪುತ್ರ ಸೌಕರ್ ಕಲ್ಶೆಟ್ಟಿ ಅವರು ಬಂದು ಸನ್ಮಾನ ಮಾಡಬೇಕೆಂದು ಮಾನ್ಯರಲ್ಲಿ ವಿನಂತಿಸುತ್ತೇವೆ.
ಮಾದೇಶ್ವರ ದಯಮಾಡದೆ ಬಂದಾಗ ಬಾಳಲ್ಲಿ ತರಬರದೆ ನಿನ್ನದೇ ಕೊಡದೆ ಚೆಲ್ಲಿದೆ. ಮಾದೇಶ್ವರ
ಧನ್ಯವಾದಗಳು ಲಕ್ಷ್ಮೀಪುತ್ರ ಸೌಕರ್ ಕಲ್ಶೆಟ್ಟಿ ಅವರಿಗೆ. ಇಂದಿನ ನಾಟಕದ ಜ್ಯೋತಿ ಬೆಳಗಿಸಿರುವ ಶ್ರೀ ನೂರುದ್ದೀನ್ ಮುಲ್ಕಾಸಾಬ್ ನದಾಫ ಪ್ರಗತಿಪರ ರೈತ ಮುಖಂಡರವರಿಗೆ ನಮ್ಮೂರಿನ ಆತ್ಮೀಯರಾದ ಶ್ರೀ ಪರಶುರಾಮ್ ಮೋಟಾರ್ ಅವರು ಬಂದು ಸನ್ಮಾನ ಮಾಡಬೇಕೆಂದು ಮನೆಯಲ್ಲಿ ವಿನಂತಿಸುತ್ತೇವೆ. ಪರಶುರಾಮ್ ಮೋಟಾರ್ ಜ್ಯೋತಿ ಬೆಳಗಿಸಿರುವ
ಹಗಲು ಹಗಲಲ್ಲೂ ನಿನದೇ ಗಾನ, ಇರುಳಲ್ಲೂ ನಿನ ಗುಣಗಾನ, ಮಹಾದೇವ ನಡೆಯಲು ನಿಲ್ಲ ಇಲ್ಲ ದೈವದಲ್ಲಿ ಪ್ರಾಣ.
ಹಲೋ ಪರಶುರಾಮ್ ಮೋಟಾರ್ ಅವರಿಗೆ ಧನ್ಯವಾದಗಳು. ಇಂದಿನ ನಾಟಕದ ಭೂಮಿ ಪೂಜೆ ನಡೆಸಿಕೊಟ್ಟಿರುವ ಮಾತೋಶ್ರೀ ಚೌಡಬಾಯಿ ರೇಣುಕ ಯಲ್ಲಮ್ಮ ದೇವಿ ಗೌರ್ಕಿಯವರಿಗೆ ನಮ್ಮೂರಿನ ಶಬ್ಬೀರ್ ಗಫೂರ್ ಸಾಬ್ ಮುಲ್ಲಾ ಅವರು ಬಂದು ಸನ್ಮಾನ ಮಾಡಬೇಕೆಂದು ಮಾನ್ಯರಲ್ಲಿ ವಿನಂತಿಸುತ್ತೇವೆ.
ಕನಸಲ್ಲೂ ನೀನೇ ಸ್ವಾಮಿ, ಪದದಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ್ನ ಹೆಸರ ಹೃದಯದಲ್ಲಿ ನೋಡು ಸ್ವಾಮಿ. ಮಹಾದೇವ ಮಾದೇಶ್ವರನೇ ನೀ ದಯ ತೋರು, ಮಹಾದೇವ ಮಾದೇಶ್ವರನೇ ನೀ ದಯ ತೋರು.
ಆತ್ಮೀಯ ಬಂಧುಗಳೇ, ಆ ಮಾತೋಶ್ರೀ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಸನ್ಮಾನಿಸಬೇಕು. ಇಂಥ ಕಾರ್ಯಕ್ರಮ ನಡೆಸಿಕೊಟ್ಟಾರೆ ಬಂಧುಗಳವರು. ಇವತ್ತಿನ ನಾಟಕದ ಸಂಗೀತ ಪೂಜೆಯನ್ನು ನಡೆಸಿಕೊಟ್ಟಿರುವ ಶ್ರೀ ರಾಜ್ಕುಮಾರ್ ಮಾರುತಿ ಚವ್ಹಾಣ್ ಅವರಿಗೆ ನಮ್ಮೂರಿನ ಸದ್ಭಕ್ತರಾದ ಶ್ರೀ ಮಾಳಪ್ಪ ಪ್ಯಾಟಿಯವರು ಬಂದು ಸನ್ಮಾನ ಮಾಡಬೇಕೆಂದು ಮನೆಯಲ್ಲಿ ವಿನಂತಿಸುತ್ತೇವೆ.
ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಫೋಟೋ ಪೂಜೆ ನಡೆಸಿರುವ ತಾಲೂಕು ದಳಪತಿಗಳ ಸಂಘದ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀ ದೊಂಡಿಬ ಮಕ್ಕಾಜಿ ಚವಾಣ ಇವರಿಗೆ ಚಾಂದ ನದಾಫ್ ಅವರು ಸನ್ಮಾನ ಮಾಡಬೇಕೆಂದು ಆ ಮನೆಯಲ್ಲಿ ವಿನಂತಿಸುತ್ತೇವೆ. Hello, doctor Puneeth Rajkumar photo ಪೂಜೆ ನಡೆಸಿರುವ ಶ್ರೀ ತಿಪ್ಪಣ್ಣ ಶಿವಪ್ಪ ಕಲ್ಶೆಟ್ಟಿ ನ್ಯಾಯಬೆಲೆ ಅಂಗಡಿ ಗೌರ್ಕಿಯವರಿಗೆ ನಮ್ಮೂರಿನ ಆತ್ಮೀಯರಾದ ಬಾಬು ಮುಲ್ಲಾ ಅವರು ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಬಾಬು ಮುಲ್ಲಾ ವೇದಿಕೆ ಒಳಗಡೆ ಬರಬೇಕು.
ಬಾಬು ಮುಲ್ಲಾ.
ಓಂಕಾರ ಅಭಿನಯ ವೇದ, ಓಂಕಾರ ಅಭಿನಯ ವೇದ, ಶ್ರುತಿ ಗತಿ ಗತಿ ಲಯಗಳ.
ಹಲೋ, ಇವತ್ತಿನ ನಾಟಕದ ಪಾರಿವಾಳ ಹಾರಿಸಿರುವ ಶ್ರೀ ಹಜರತ್ ಅಲಿ ಮೌಲಾಲಿ ಅಲ್ಲಾಪುರ ಉಪಾಧ್ಯಕ್ಷರು ಗೃಹ ಯಾರ್ಡ್ ಕಮಿಟಿ ಗೌರಿಕೆಯವರಿಗೆ ಕಾಶಿಂ ಪಟೇಲ್ ಪೊಲೀಸ್ ಪಾಟೀಲ್ ಅವರು ಬಂದು ಸನ್ಮಾನ ಮಾಡಬೇಕೆಂದು ಅಮ್ಮನರಲ್ಲಿ ವಿನಂತಿಸುತ್ತೇವೆ. ಕಾಶಿಂ ಪಟೇಲ್ ಅವರಿಗೆ ಧನ್ಯವಾದಗಳು. ಈಗ ಪರಮೇಶ್ವರ್ ಚಂದ್ರಶೇಖರ್ ಬುಜ್ರಿ ಇವರಿಗೆ ದಸೀರಣ್ಣ ಬ್ಯಾಡ್ಗಿ ಅವರು ಬಂದು ಸನ್ಮಾನ ಮಾಡಬೇಕೆಂದು ಅಮ್ಮನರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಪರಮೇಶ್ವರ್ ಬುಜ್ರಿ ಅವರಿಗೆ ದಸೀರಣ್ಣ ಬ್ಯಾಡ್ಗಿ.
ವಂದನೆ ವಂದನೆ ಸಾವಿರ ವಂದನೆ
ಹಲೋ ದಸ್ಗೀರಣ್ಣ ಅವರಿಗೆ ಧನ್ಯವಾದಗಳು. ಈಗ ಜಾಕೀರ್ ಹುಸೇನ ಮೊಹಮ್ಮದ್ ಹನೀಫ ಬ್ಯಾಡ್ಗಿ ಅವರಿಗೆ ಜಾಕೀರ್ ಪಟೇಲ್ ಪೊಲೀಸ್ ಪಾಟೀಲ್ ಅವರು ಬಂದು ಸನ್ಮಾನ ಮಾಡಬೇಕೆಂದು ಆ ಮನೆಯಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಸಾಧನೆ ತೋರಿದ ಜಾನೆ ಬೆಳಗಿನ ಬಂಗಾರಿನೇ, ಬೆಳಗಿನ ಸಿಂಗಾರಿನೇ, ವಂದನೆ ವಂದನೆ ವಂದನೆ
ಹಲೋ ಕಾಡಪ್ಪ ಕಲ್ಲೂರಿವರಿಗೆ ಪ್ರಶಾಂತ ಜಮದಾರ್ ಅವರು ಹೋಗಿ ಸನ್ಮಾನ ಮಾಡಬೇಕೆಂದು ಆ ಮನೆಯಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ವಂದನೆ ವಂದನೆ ವಂದನೆ.
ಹಲೋ ದೇವಪ್ಪ ಗಡ್ಡೆಪ್ಪ ನಾದಿವರಿಗೆ ಮನ್ಸೂರ್ ನದಪ್ಪ ಅವರು ಬಂದು ಸನ್ಮಾನ ಮಾಡಬೇಕೆಂದು ಆ ಮನೆಯಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ದೇವಪ್ಪ ಗಡ್ಡೆಪ್ಪ ನಾದ ಇವರಿಗೆ ಮನ್ಸೂರ್ ನದಪ್ಪ.
ನೀಲಾಂಬರದ ಬೆಳದಿಂಗಳ ತೇಲಾಡುತ್ತಿರುವ ಶಂಕರೇ, ಶೃಂಗೇರಿ ಕಸ್ತೂರಿ ಬನದಲ್ಲಿ ತೂಗಾಡುತ್ತಿರುವ ಬಂಗಾರವೇ.
ಪ್ರಶಾಂತ್ ಜಮದಾರ್ ಅವರಿಗೆ ಧನ್ಯವಾದಗಳು. ಅವ್ರು ಬಂದಿಲ್ಲ, ಅವರ ಪರವಾಗಿ ಲಾಯಕ್ ಅಲಿ ಕರ್ಜಿಗೆ ಹೋಗಿ ಸನ್ಮಾನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಹೊಸ ಬೆಳಕು
ಹಲೋ ಕೃಷ್ಣಪ್ಪ ಬಬಲಾದ ಸಾಕಿನ್ ದಿಕ್ಸಂಗಕ್ಕೆ ಇವರಿಗೆ ರಾಜು ಅತ್ತಾರವರು ಬಂದು ಸನ್ಮಾನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ರಾಜು ಅತ್ತಾರ ಕೃಷ್ಣಪ್ಪ ಬಬಲಾದೇವರಿಗೆ.
ಆಕಾಶದಿ ಹುಡುಕ ಅರ್ಥ ಇತ್ತ ಸುತ್ತಮುತ್ತ ಚೆಲ್ಲುವ.
ಹಲೋ ಸಿಕಂದರ ಚಾಂದ್ಕೋಟೆ ಸಾಕಿನ್ ದಿಕ್ಸಂಗಕ್ಕೆ ಇವರಿಗೆ ನಮ್ಮೂರಿನ ಆತ್ಮೀಯರಾದ ಸದ್ದ ಮಲ್ಲಾಪುರ ಅವರು ಬಂದು ಸನ್ಮಾನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಸದ್ದ ಮಲ್ಲಾಪುರ
ಮುಗ್ಗಿನಲ್ಲಿ ಮುಸುಕಿ ನಗುತ್ತಿದೆ.
ಸಿಕಂದರ್ ಚಾಂದ್ಕೋಟೆ ಅವರಿಗೆ ಮೈನುದ್ದೀನ್ ಪಟೇಲ್ ಇವರಿಗೆ ಸದ್ದ ಮಲ್ಲಾಪುರ ಅವರು ಹೋಗಿ ಸನ್ಮಾನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಮೈನುದ್ದೀನ್ ಪಟೇಲ್ ಸಾಕಿನ್ ದಿಕ್ಸಂಗಕ್ಕೆ ಇವರಿಗೆ.
ಬಾಳಲ್ಲಿ ಇಲ್ಲಿಂದ ಸೂರ್ಯೋದಯ, ಬಾಳಲ್ಲಿ ಸೂರ್ಯೋದಯ, ಬಾಳಲ್ಲಿ ಇಲ್ಲಿಂದ ಸೂರ್ಯೋದಯ, ಬಾಳಲ್ಲಿ ಇಲ್ಲಿಂದ ಸೂರ್ಯೋದಯ, ದೊಡ್ಡಬಳಲಾಗನು.
ಹಲೋ, ಲಾಲಾ ಅಹಮದ್ ಪಟೇಲ್ ಸಾಕಿನ್ ದಿಕ್ಸಂಗಕ್ಕೆ ಇವರಿಗೆ ಇಮಾಮ್ ಮುಜೇರವರು ಬಂದು ಸನ್ಮಾನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಕಲೆಗಾರ ಆ ದೇವನು ಒಬ್ಬನು ಕಲೆಗಾರ, ಬಾಬರ ಬಾರಿದ
ಹಲೋ, ಪ್ರಕಾಶ್ ಟೊಂಡೆ ಇವರಿಗೆ ಸಾಯಿಬಣ್ಣ ದತ್ತಪ್ಪ ಜಮದಾರ್ ಅವರು ಬಂದು ಸನ್ಮಾನ ಮಾಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಪಂಚಮ ಸ್ವರ ಕೇಳುತ್ತ ಈ
ಬೇಗನೆ ಬರ್ಬೇಕು ಬಂಧುಗಳೇ, ಕರೆದ ತಕ್ಷಣ ಇಲ್ಲಿ ಗಡಬಡ ಬಾಳ ನಡೀತಾ ಇದೆ.
ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
ಹಲೋ, ಇಮಾಮ್ ಪಟೇಲ ದಿಕ್ಸಂಗಕ್ಕೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಿವರಿಗೆ ಹಾಜಿಮ್ ಹಾರ್ಕೋಡ್ ಅವರು ಬಂದು ಸನ್ಮಾನ ಮಾಡ್ಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಹಲೋ, ರಜಾಕ್ ಸಾಬ Chandkote class one contractor Pune ಇವರಿಗೆ ಶಮೀರ್ ಮುಲ್ಲಾ ಅವರು ಬಂದು ಸನ್ಮಾನ ಮಾಡ್ಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಹಾಡೊಂದು ಹಾಡಬೇಕು.
ಹಲೋ, ಮೈನುದ್ದೀನ್ ಪಟೇಲ್ ಸಾಕಿನ್ ದಿಕ್ಸಂಗಕ್ಕ ಇವರಿಗೆ ಅಲ್ತಾಫ್ ಬ್ಯಾಡ್ಗೆ ಅವರು ಬಂದು ಸನ್ಮಾನ ಮಾಡ್ಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಪ್ರವೀಣ್ ಸುರೇಶ್ ಇವರಿಗೆ ಅಲ್ತಾಫ್ ಬ್ಯಾಡ್ಗೆ ಅವರು ಬಂದು ಸನ್ಮಾನ ಮಾಡ್ಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಈ ಮಾತ್ಯಾರು? ಹಲೋ ಚಾನಲ್ ನಿಮ್ಗೆಲ್ಲರಿಗೂ ಹಲೋ, ಈಗ ವೇದಿಕೆ ಮೇಲೆ ಕುಳಿತಂತ ಎಲ್ಲ ನಾಯಕರಿಗೂ ಪರಮ ಪೂಜ್ಯರಿಗೂ ಸನ್ಮಾನ ಆಗಿದೆ ಬಂಧುಗಳೇ. ಈಗ ಕಲಾ ಪ್ರೇಕ್ಷಕರು ಆತುರತೆಯಿಂದ ಕಾಯ್ತಾ ಇದ್ದಾರೆ, ನಮಗೂ ಯಾವಾಗ ಸನ್ಮಾನ ಮಾಡ್ತೀರ ಅಂತ ಹೇಳಿ. ನಿಮಗೂ ಕೂಡ ಸನ್ಮಾನ ಇರ್ತಾ ಇದೆ ಬಂಧುಗಳೇ. ಬಹಳಷ್ಟು ಜನಸಂಖ್ಯೆ ಕೂಡಿದ್ದೀರಿ, ನಿಮ್ಮೆಲ್ಲರೂ ಕೂಡ ತಿರುಗಾಡಿ ನಮಗೆ ಸನ್ಮಾನ ಮಾಡಕ್ಕಾಗಂಗಿಲ್ಲ. ಈ ಮಾಯಿಕ್ ಮುಖಾಂತರ ನಿಮ್ಗೆ ಸನ್ಮಾನ ಮಾಡ್ತಾ ಇದ್ದೇವೆ, ತಾವೆಲ್ಲರೂ ಕೂಡ ಸ್ವೀಕಾರ ಮಾಡ್ಬೇಕು. ಯಾವ ಈ ಮಾಯಿಕಿಗೆ ನಮ್ಮ ಶರಣಮುತ್ಯ ಗುಂಪವರು ಬಂದು ಸನ್ಮಾನ ಮಾಡ್ತಾ ಇದ್ದಾರೆ, ತಾವೆಲ್ಲರೂ ಕೂಡ ಆಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ.
ಈಗ ವಂದನಾರ್ಪಣೆ ಕಾರ್ಯಕ್ರಮವನ್ನು ನೂರುದ್ದೀನ್ ನಂದರ್ಗಿ ಅವರು ಬಂದು ನಡೆಸಿಕೊಡ್ಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಇವತ್ತಿನ ಈ ನಾಟಕಕ್ಕೆ ಆಗಮಿಸಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಹಜರತ್ ದಾಲ್ ಮಲಿಕ್ ಮುತ್ಯ ಅವರಿಗೆ ಮತ್ತು ಶ್ರೀ ರೇವಣ ಸಿದ್ಧ ಪೂಜಾರಿ ಮುತ್ಯ ಅವರಿಗೂ ಮತ್ತು ಬೀರಾಣ ಮುತ್ಯ ಅವರಿಗೂ ವಂದಿಸುತ್ತಾ, ದಾವುಲ್ ಮಲಿಕ್ ಮುತ್ಯ ಅವರಿಗೆ ವಂದಿಸುತ್ತಾ, ಆಮೇಲೆ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಅವರಿಗೂ ಕೂಡ ವಂದಿಸುತ್ತಾ ಮತ್ತು ಉದ್ಘಾಟಕರಿಗೂ ವಂದಿಸುತ್ತಾ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕಾರ್ಯಕ್ರಮದ ಮುಖಾಂತರ ತಮ್ಮೆಲ್ಲರಿಗೂ ವಂದಿಸುತ್ತಾ, ಸ್ವಲ್ಪ ಒಂದ್ ಮಿನಿಟ್ ಸ್ವಲ್ಪ ಪಾತ್ರಧಾರಿಗಳು ಸ್ವಲ್ಪ ಬದಲಾವಣೆ, ಪಾತ್ರಧಾರಿಗಳು ಏನೋ ತಯಾರಾಗಲಿಕ್ಕೆ ಒಂದು ಐದು ನಿಮಿಷ ಟೈಮ್ ಅದ. ಅದಕ್ಕ ನಮ್ ದಾಲ್ ಮಲಿಕ್ ಮುತ್ತೆಯವರು ಒಂದು ವಚನ ಆಶೀರ್ವಾದದ ಮುಖಾಂತರ ಒಂದೆರಡು ನುಡಿಗಳು ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಶ್ರೀ ಗುರು ನನ್ನ ಗುರು ಆದಂತ ಶ್ರೀ ಗುರು ನನ್ನ ಗುರು ಆದಂತ ಶ್ರೀ ಹಜರತ್ ಪೀರ್ ದೌಲ್ ಮಲಿಕ್ ನಮಸ್ಕಾರ ಸಲ್ಲಿಸುತ್ತಾ, ಅದೇ ರೀತಿಯಾದಂತ ಗುರು ಹಿರಿಯರಾದಂತ ವೇದಿಕೆ ಮ್ಯಾಗ ಆಗಮಿಸಿದಂತ ಅವ್ರಿಗೂ ಕೂಡ ನಮಸ್ಕಾರ ಸಲ್ಲಿಸುತ್ತಾ, ಮತ್ತು ನನ್ನ ಗುರು ಶ್ರೀಕಂಠ ಶಿವಾಚಾರ್ಯ ಕೂಡ ನಮಸ್ಕಾರ ಸಲ್ಲಿಸುತ್ತಾ, ಈ ಜಾತ್ರಾ ಮಹೋತ್ಸವ ದೌಲ್ ಮಲಿಕ ಜಾತ್ರಾ ಮಹೋತ್ಸವಕ್ಕೆ ಕರೆದಂತ ಈ ಗೌರ ಗ್ರಾಮಕ್ಕೆ ನಮಸ್ಕಾರ ಸಲ್ಲಿಸುತ್ತಾ, ಮತ್ತು ಈ ನಾಟಕವನ್ನು ಶಿಶುನಾಳ ಶರೀಫ ನಾಟಕ ಅಂತ ಹೇಳ್ತಿದ್ರು ನಮಗ, ಎಲ್ಲಿ ಕೇಳಿಲ್ಲ ಈ ನಾಟಕ. ಇವತ್ತಿನ ದಿವಸ ಈ ಗೌರ ಗ್ರಾಮದಾಗ ನಡೆಸ್ಕೊಂಡು ಹೊಂಟ್ರಪ್ಪ ಅಂತಂದ್ರೆ ಬಹಳ ಖುಷಿ. ನಾವ್ ಎಲ್ಲಿ ಕೇಳಿಲ್ಲ, ಇವತ್ತಿನ ದಿವಸ ಇಲ್ಲಿ ಗೌರ ಗ್ರಾಮದಾಗ ಕೇಳಿದೀವಿ. ಇನ್ನೊಂದು ಇವತ್ತಿನ ದಿವಸ ಎಲ್ಲಾ ಜನರು ಕೂತು ಒಕ್ಕಟ್ಟಾಗಿ ಜಾತಿ ಮತ ಅನ್ನೋದು ಯಾವುದು ಕಾಣಲಿಲ್ಲ, ಬಹಳ ತೆಗೆದು ನೋಡ್ತಾ ಇದ್ದ, ಬಹಳ ಖುಷಿಯಾಗಿತ್ತು ನಮಗ. ಇವತ್ತಿನ ದಿವಸ ಯಾವ್ಯಾವ ಗ್ರಾಮದಾಗ ಹೋಗಿದೀವಿ, ಆ ಜಾತಿ ಈ ಜಾತಿ ಅನ್ನಂತ ಜಾತಿ ಜಗಳ ಹೂಡಿದ ಕಾಲದಲ್ಲಿ ಇವತ್ತ ಹಿಂದೂ ಮುಸ್ಲಿಮ ಭಾವತ್ಯಗೋಸ್ಕರ ನಡ್ಸ್ಕೊಂಡು ನಡೆದಂತ ಈ ಗೌರ ಗ್ರಾಮಕ್ಕೆ ವರ್ಷಿ ಕೂಡ ಬರ್ಬೇಕಂತೇಳಿ ಬರ್ತಿದ್ರೆ ಹೇಳ್ತಾ ಖುಷಿ ಪಡ್ತಾ ಬರ್ತೀವಿ. ನೀ ಕರೆದ್ರು ಬರ್ತೀವಿ, ಕರ್ಲಿಕ್ ಬರ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಇದೇ ರೀತಿಯಾಗಿ ನಡೆಸ್ಕೊಂಡು ಹೋಗ್ಲಿ ಅಂತೇಳಿ ಆ ದೌಲ್ ಮಲ್ಲಿಕ ನಡೆಸಿಕೊಡ್ಬೇಕಂತೇಳಿ ಆಶೀರ್ವಾದ ನಾವು ಪ್ರಾರ್ಥನೆ ಕೂಡ ಮಾಡ್ತೀವಿ. ನಮ್ಮ ಆಲ್ರೆಡಿ ಟೈಮ್ ಕಂಡಬಿಟ್ಟಿ ಆಗಿದ್ದಕ್ಕೋಸ್ಕರವಾಗಿ ನಮ್ಮ ಮಾತವನ್ನು ಹೇಳಿ ಇಲ್ಲಿಗೆ ಮುಗಿಸ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಆಯ್ತು, ಒಂದೇ ನಿಮಿಷನ ಕಾರ್ಯಕ್ರಮ ಮುಗಿಸ್ತದ. ಒಂದೇ ಒಂದೇ ನಿಮಿಷ, ಎರಡು ನಿಮಿಷ ಇಲ್ಲ. ಮತ್ತ ಎಲ್ಲ ಉದ್ಘಾಟಕರಿಗೂ ಮತ್ತು ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಆ, ಶಿವಾಚಾರ್ಯರಿಗೂ ಮತ್ತು ಮುಖ್ಯ ಅತಿಥಿಗಳಿಗೂ ಈ ಕಾರ್ಯಕ್ರಮ ಮುಖಾಂತರ ತಾವೆಲ್ಲರಿಗೂ ವಂದಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆ, ವಂದನಾರ್ಪಣೆಯನ್ನು ಸಲ್ಲಿಸುತ್ತಿದೆ. ವಂದನಾರ್ಪಣೆ. ತಮ್ಮೆಲ್ಲರಿಗೂ ನಮಸ್ಕಾರ.
ಏ ಎಳೆ ಎಳೆ ಆ ಕಡೆ ಎಳೆ.